ಒಂದು ಆನೆ ಇರ್ತದ ದೋಸ್ತ, ಆ ಆನೆ ಮುಂದೆ ಹನ್ನೆರಡು ಬಾಳೆಹಣ್ಣು ಇರ್ತಾವೆ. ಆದ್ರೆ ಆ ಆನೆ ಹನ್ನೊಂದು ಬಾಳೆಹಣ್ಣು ತಿಂದು ಒಂದು ಬಾಳೆಹಣ್ಣು ಹಾಗೆ ಬಿಡ್ತದೆ. ಯಾಕೆ?
ಯಾಕಂದ್ರೆ ಅದಾದ್ರೂ ಇಷ್ಟ, ಅದಕ್ಕೆ ತಿನ್ನಕ್ಕೆ ಇಷ್ಟ ಇಲ್ಲ, ಇಲ್ಲ ಹೊಟ್ಟೆ ತುಂಬಿರ್ಬೇಕು, ಅದಕ್ಕೆ ಬಿಟ್ಟಿರ್ತದ.
ಅಲ್ಲ, ಅದು ಪ್ಲಾಸ್ಟಿಕ್ ಬಾಳೆಹಣ್ಣು ಇರ್ತೈತಿ ಅದಕ್ಕೆ. ಈಗ ಇನ್ನೊಂದು ಕೇಳ, ಮತ್ತೊಂದು ಆನೆ ಇರ್ತೈತಿ, ಅದ್ರ ಮುಂದೆ ಹನ್ನೆರಡು ಬಾಳೆಹಣ್ಣು ಇರ್ತಾವೆ. ಅದು ಹನ್ನೆರಡು ಬಾಳೆಹಣ್ಣು ತಿನ್ನಂಗಿಲ್ಲ. ಯಾಕೆ?
ಯಾಕಂದ್ರ ಹನ್ನೆರಡು ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತಾವು, ಅದಕ್ಕೆ.
ಅಲ್ಲ, ಈ ಸಲ ಆನಿನೇ ಪ್ಲಾಸ್ಟಿಕ್ ಇರ್ತೈತಿ ಅದಕ್ಕೆ. ಇನ್ನೊಂದು ಕೇಳಿ.
ಕೇಳಿ ಸಾಯಿ ಮಗನ.
ಈ ಸಲ ಆನಿನೂ ಕರೆನೇ ಇರ್ತೈತಿ, ಬಾಳೆಹಣ್ಣು ಕರೆನೇ ಇರ್ತಾವೆ. ಆದರೂ ಆನೆ ಒಂದು ಬಾಳೆಹಣ್ಣು ತಿನ್ನಲ್ಲ. ಯಾಕೆ?
ಯಾಕಂದ್ರೆ ಅದಕ್ಕೆ ತಿನ್ನಕ್ಕೆ ಇಷ್ಟ ಇರಲ್ಲ, ತಿನ್ನಲ್ಲ.
ಅಲ್ಲ, ಆನಿ ಟಿವ್ಯಾಗಿರ್ತೈತಿ, ಬಾಳೆಹಣ್ಣು ನನ್ನ ಮುಂದಿರ್ತಾವೆ, ಅದಕ್ಕೆ ತಿನ್ನೋಕ್ಕಾಗಲ್ಲ. ಇನ್ನೊಂದು ಲಾಸ್ಟ್ ದೋಸ್ತ, ಇದು ಒಂದೇ ಒಂದು ಕ್ವಶನ್ ಕರೆ ನೀವು ಉತ್ತರ ಹೇಳಿದೆ ಅಂದ್ರೆ ಐದುನೂರು ರೂಪಾಯಿ ನಾನೇ ಕೊಟ್ಟು ಹೋಗ್ತೀನಿ ನಿನಗೆ.
ಆಯ್ತು ಕೇಳ ಮಗನ, ಯಾಕ ಏನೋ ಮಾಡಂಗೆ ಕಾಣ್ತೀವತ್ತ, ಒಳ್ಳೆ ಸಿಕ್ಕೊಂಡು ಹೋಗ್ಯಪ್ಪ ನಿನ್ನ ಕೈಯಾಗ ನಾನು. ಕೇಳು, ಅದೊಂದು ಕೇಳಿ ಸಾಯಿ.
ಈ ಸಲ ಆನಿನೂ ಟಿವ್ಯಾಗಿರ್ತದ, ಬಾಳೆಹಣ್ಣು ಟಿವ್ಯಾಗ ಇರ್ತವೆ. ಆದರೂ ಆನೆ ಒಂದು ಬಾಳೆಹಣ್ಣು ತಿನ್ನಂಗಿಲ್ಲ. ಯಾಕೆ?
ಹಾ, ನನಗೆ ಉತ್ತರ ಸಿಕ್ತು. ಯಾಕಂದ್ರೆ ಈ ಸರಿ ಮತ್ತೆ ನೀ ಪ್ಲಾಸ್ಟಿಕ್ ಬಾಳೆಹಣ್ಣದ ಅಂತ ಹೇಳ್ತಿ, ಅದಕ್ಕೆ.
ಇಲ್ಲ ಇಲ್ಲ ಇಲ್ಲ, ಬಾಳೆಹಣ್ಣು ಒರ್ಜಿನಲ್ಲೇ, ಆನಿನೂ ಒರ್ಜಿನಲ್ಲೇ. ಯಾಕೆ ತಿನ್ನಂಗಿಲ್ಲ ಅಂದ್ರೆ ಅವೆರಡು ಬ್ಯಾರೆ ಬ್ಯಾರೆ ಚಾನಲ್ದಾಗ ಇರ್ತವು, ಅದಕ್ಕೆ. ಹ್ಞೂ, ಸೋತಿಲ್ಲ, ಕೊಡು ಕೊಡು, ನನ್ನ ರೊಕ್ಕ ವಾಪಸ್ ಕೊಟ್ಬಿಡು. ಅಂದಂಗೆ ಕ್ಯಾಶ್ ಏನು ಫೋನ್ಪೇ?
ಆಯ್ತಾ, ಫೋನ್ಪೇ ಮಾಡ್ತೀನಿ ನೋಡಿ ತಗೋ. ಇನ್ನೇ ಈಗ ಐದುನೂರು ರೂಪಾಯಿ ಕೊಟ್ಟು ಹಿಂಗೆ ಕೊಟ್ಟು ಹಿಂಗೆ ಕಸ್ಕೊಂಡು ಹೊಂಟೆಲ್ಲ. ಇರಲಿ ಮಗನ, ನನಗೂ ಒಂದಿಲ್ಲ ಒಂದು ಟೈಮ್ ಬರ್ತೈತಿ, ಅವಾಗ ನೋಡ್ಕೋತೀನಿ ನೀನು.
ಹಾಂ, ಬಂದವಳ ದೋಸ್ತ, ಬಂದವು. ಆಯ್ತಾ, ನಿಂದು ಏನೋ ಅರ್ಜೆಂಟ್ ಕೆಲಸ ಇತ್ತಂತಿದ್ದೆಲ್ಲ, ಹೋಗಿ ಹೋಗಿ ನೀ. ಮತ್ತು ಪಾಪ ಕಂಡಾಪಟ್ಟೆ ಕೆಲಸ ಇರ್ತಾವೆ ನಿಮ್ಗೆ, ಹೋಗಪ್ಪ ಹೋಗು.
ಇರಲಿ ಮಗನ, ಇದೊಂದು ಸರಿ ಗೆದ್ದಿರ್ಬೇಕು ನೀ, ಇನ್ನೇಮೆ ಐತಿ ನಿನ್ನ ಮಾರಿ ಹಬ್ಬ. ಇರಲಿ, ನೋಡ್ಕೋತೀನಿ ನೀನು. ನನ್ನ ರೊಕ್ಕ ನನಗೆ ಕೊಟ್ಟು ವಾಳ ಇಸ್ಕೊಂಡೆಲ್ಲ ನೀ. ಇರಲಿ ಇರಲಿ, ನಂದು ಈಗ ಸ್ವಲ್ಪ ಕೆಲಸ ಐತೆ ಅರ್ಜೆಂಟ, ಹೊಕ್ಕಿನಿ, ಇನ್ನೊಮ್ಮೆ ನೋಡ್ಕೋತೀನಿ ನೀನು.
ಅಂದಂಗೆ ನೀವೇನು ಯೋಚನೆ ಮಾಡತ್ತೀರಿ? ನೀವು ನಿಮ್ಮ ದೋಸ್ತನ ಕಡೆ ರೊಕ್ಕ ಇಸ್ಕೊಂಡಿದ್ರ ಕೊಡ್ರಿ, ಕೊಟ್ಟು ಇದೇ ಟ್ರಿಕ್ ಯೂಸ್ ಮಾಡಿರಿ, ಯೂಸ್ ಮಾಡಿ ವಾಪಸ್ ಇಸ್ಕೊರಿ ಅಷ್ಟೇ. ಮತ್ತು ಇದೇ ಥರ ಇನ್ನೂ ಐಡಿಯಾಗಳು ಬೇಕಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಲ್ಲ. ಮತ್ತು ನಾನು ನಿಮ್ಗೆ ಹಿಂಗೆ ಐಡಿಯಾ ಕೊಟ್ಕೋತ ಹೋಗ್ತೀನಿ. ಹಂಗೆ ಲೈಕ್ ಕಮೆಂಟು ಶೇರ್ ಮಾಡಿ ಹೋಗ್ರಲ್ಲ. ಮತ್ತು ಏನು ಗಂಟು ಹೊಕ್ಕದ ನಿಮ್ಮದು, ಹಿಂಗೆ ಯಾಕೆ ಮಾಡ್ತೀರಿ?